ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಹೌದು ಈ ಒಂದು 6000 ರೂಪಾಯಿ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಈಗಾಗಲೇ ನ್ಯೂಸ್ ಅಲ್ಲಿ ಎಲ್ಲಾ ಕಡೆ ನೋಡ್ತಾ ಇರ್ತೀರಾ ಹಾಗೂ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡಿರ್ತೀರಾ. ಏನಿದು, ಯಾರಿಗ 6000 ಬರುತ್ತೆ ಗೃಹಲಕ್ಷ್ಮಿಗೆ, ಪುನಃ ಏನಾರು ಅರ್ಜಿ ಹಾಕ್ಬೇಕಾ ಅಂತೆಲ್ಲ ಒಂದು ನಿಮ್ಗೆ ತಲೆಯಲ್ಲಿ ಬರ್ತಾ ಇರುತ್ತೆ, ಏನ್ 6000 ಪುನಃ ಕೊಡ್ತಾರ ಅಂತ. ಜೊತೆಗೆ ಈ ಒಂದು ಗೃಹಲಕ್ಷ್ಮಿ ಹಣ ಈ ಇಲ್ಲಿ ಗಂಟ ಏನೇನ್ ಬಂದಿದೆ, ಅದನ್ನ ಯಾವ ರೀತಿ ನಿಮ್ಮ ಒಂದು ಮೊಬೈಲ್ ಆ್ಯಪ್ ಒಂದು ಆ್ಯಪ್ ಮುಖಾಂತರ ಯಾವ ರೀತಿ ನೋಡ್ಕೊಳ್ಳೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಾನು ನಿಮ್ಮ RAVA Ravi ಮಾತಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಿ, ಯಾರೇನೋ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ನಾನು ಮೊದಲಿಗೆ ಇಲ್ಲಿ ಒಂದು 6000 ರೂಪಾಯಿ ಹೆಂಗ್ ಬರುತ್ತೆ ಏನು ಎತ್ತ ಎಲ್ಲ ನಾನು ಹೇಳ್ಬಿಡ್ತೀನಿ ನೋಡಿ. gruha lakshmi yojana ಏನಿದೆ ಅದರ ಒಂದು ಹಣ ಇದೆ. ಇಲ್ಲಿ ಗಂಟ ಯಾರಿಗೆ 7ನೇ ಕಂತು, 8ನೇ ಕಂತು ಮತ್ತೆ 6, 7, 8ನೇ ಕಂತಿನ ಹಣ ಬಂದಿಲ್ಲ, ಅವ್ರಿಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಸರ್ಕಾರದ ಕಡೆಯಿಂದ 6, 7, 8ನೇ ಕಂತಿನ ಹಣ ಬಂದಿಲ್ಲದೆ ಇರೋರ್ಗೆ ಇಲ್ಲಿ ಗಂಟ ಯಾರಿಗೆ ಅವರಿಗೆ ಒಟ್ಟಿಗೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ 6000 ರೂಪಾಯಿ ಹಣನ ನಾವು ಹಾಕ್ತಿವಿ. ಅಥವಾ ಇನ್ ಕೇಸ್ 7 ಮತ್ತೆ 8ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ 2 + 2 4000 ರೂಪಾಯಿ ಹಣನ ಹಾಕ್ತಿವಿ ಅಂತ ಹೇಳಿದ್ರೆ, ಇಲ್ಲೇನು ಪುನಃ ಹೊಸದಾಗಿ 2000 ರೂಪಾಯಿ ಬದಲಿಗೆ 6000 ರೂಪಾಯಿ ಕೊಡ್ತಾರೆ ಅಂತಲ್ಲ. ಯಾರಿಗಿನ್ನ ಬಂದಿಲ್ಲ ಗೃಹಲಕ್ಷ್ಮಿ ಹಣ ಅವರಿಗೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ 25ರ ಒಳಗಾಗಿ ಎಲ್ಲ ಒಂದು ಪೆಂಡಿಂಗು ನಿಮ್ಗೆ ಇಲ್ಲಿ ಗಂಟ ಹಾಕಿರುವಂತ 8 ಕಂತ ಹಣ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ 8 ಕಂತಿನ ಹಣನು ಕೊಡ್ತಾರೆ ಒಟ್ಟಿಗೆ. ನೀವೇನ್ ಮಾಡ್ಬೇಕು ಅಂದ್ರೆ ಒಂದು ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನೊಂದು ಆಫೀಸ್ ಇರುತ್ತೆ ನಿಮ್ಮ ಒಂದು ಡಿಸ್ಟಿಕ್ ಅಲ್ಲಿ, ನೀವು ಅಲ್ಲಿಗೆ ಹೋಗಿ ಅಲ್ಲಿ CDPO ಅನ್ನೋ ಒಂದು ಆಫೀಸರ್ ಇರ್ತಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಾಗುತ್ತೆ. ನೀವು ನಿಮ್ಮ ಒಂದು ಏನೋ ಒಂದು ಆಧಾರ್ ಕಾರ್ಡು ಮತ್ತೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೂಡ ಅವ್ರಿಗೆ ಸಬ್ಮಿಟ್ ಮಾಡಿ, ನಂತರ ನೀವು GST payer ಅಲ್ಲ ಅಂತ ನೀವೇನಾದ್ರೂ GST payer ಅಂತ ಒಂದಷ್ಟು ಜನಕ್ಕೆ ತೋರಿಸ್ತಿದ್ಯಂತೆ, ನೀವೇನಾದ್ರೂ GST payer ಅಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನೊಂದು 8 ಕಂತಿನ ಹಣ ದುಡ್ಡು ಬಂದಿಲ್ಲ ಅದು ಖಂಡಿತವಾಗ್ಲೂ ಬರುತ್ತೆ. ಇನ್ ಕೇಸ್ ನಿಮ್ಗೆ ಬ್ಯಾಂಕಲ್ಲಿ ಏನಾದ್ರೂ ಅಕೌಂಟು ತುಂಬಾ ಸಮಸ್ಯೆ ಆಗ್ತಿದೆ ಅಂದ್ರೆ ನೀವು ಪೋಸ್ಟ್ ಆಫೀಸಲ್ಲೂ ಕೂಡ ಅಕೌಂಟ್ ಅನ್ನು ಓಪನ್ ಮಾಡ್ಕೊಂಡು ನಿಮ್ಮ ಒಂದು ಗೃಹಲಕ್ಷ್ಮಿ ಹಣನ ಸಪ್ರೇಟ್ ಪೋಸ್ಟ್ ಆಫೀಸ್ಗೂ ಬರೋ ರೀತಿ ನೀವು ಮಾಡ್ಕೋಬೇಕು. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕು ಅಂದ್ರೆ ಮಾಮೂಲಿ ಆಧಾರ್ ಕಾರ್ಡ್ ಇರಬೇಕು ನಿಮ್ಮ ಹತ್ರ, ಜೊತೆಗೆ ಒಂದು ಲಿಂಕ್ ಮಾಡಿರ್ಬೇಕು, Aadhaar card mobile number link ಆಗಿರೋ ಒಂದು ಮೊಬೈಲ್ ನಂಬರ್ ಬೇಕಾಗುತ್ತೆ. ಇನ್ ಕೇಸ್ ನಿಮ್ಗೆ ಏನಾದ್ರು ಬ್ಯಾಂಕಲ್ಲಿ ತುಂಬಾ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗಳು ತುಂಬಾ ಅಕೌಂಟ್ಗಳಿದೆ ಅಂದ್ರೆ ನೀವು ಪೋಸ್ಟ್ ಆಫೀಸಲ್ಲಿ ಕೂಡ ಅಕೌಂಟ್ ಓಪನ್ ಮಾಡ್ಕೊಂಡು ನಿಮ್ಮ ಒಂದು ಗೃಹಲಕ್ಷ್ಮಿ ಹಣನ ನೀವು ಪಡ್ಕೋದಾಗಿರುತ್ತೆ. ಈಗಾಗಲೇ 8ನೇ ಕಂತಿನ ಹಣ ಎಷ್ಟೊಂದು ಜನಕ್ಕೆ ಬಂದಿದೆ, ನಿಮಗೂ ಕೂಡ ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. 7, 8 ಹಾಗೆ 6ನೇ ಕಂತಿನ ಹಣದಿಂದ ಒಂದಷ್ಟು ಜನಕ್ಕೆ 6, 7, 8 ಬಂದಿರಲಿಲ್ಲ ಅಂತವ್ರಿಗೆಲ್ಲ ಈ 25ನೇ ತಾರೀಕೊಳಗೆ ಖಂಡಿತವಾಗ್ಲೂ 6000 ರೂಪಾಯಿ ಹಣನ ಒಟ್ಟಿಗೆ ಹಾಕ್ಬಿಡ್ತೀವಿ ಅಂತ ಸರ್ಕಾರದಿಂದನೇ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಈಗ ಮೇಯ್ನ್ ಆಗಿ ಇಲ್ಲಿ ಗಂಟ ಏನೊಂದು ದುಡ್ಡು ಗೃಹಲಕ್ಷ್ಮಿ ಹಣ ಬಂದಿದೆ ಅದನ್ನ ಎಲ್ಲವನ್ನು ಕೂಡ ಯಾವ ರೀತಿ ನೀವು ನಿಮ್ಮ ಒಂದು ಮೊಬೈಲಲ್ಲೇ ಸಿಂಪಲ್ ಆಗಿ ನೋಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಈಗ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಸ್ಕ್ರೀನ್ನ ಮೇಲೆ ಹೋಗಿ ಬನ್ನಿ. ಈಸಿ ಅಂದ್ರೆ ಈಸಿ, ಅಷ್ಟು ತುಂಬ ಈಸಿ. ನಿಮ್ಮದು ಅನ್ನಭಾಗ್ಯ ಯೋಜನೆ, gruha lakshmi yojana, ಇನ್ ಕೇಸ್ ನಿಮಗೆ ಪಿಂಚಿನ್ ಬರ್ತಿದ್ರೆ ಪಿಂಚಿನೂ ಕೂಡ ಈ ಒಂದು ಆ್ಯಪಲ್ಲಿ ಪಕ್ಕಾ ಜೆನ್ಯೂನ್ ಆ್ಯಪು. ಅದರಲ್ಲಿ ನೀವು ಫೋನಲ್ಲೇ ತಿಳ್ಕೊಬೋದು. ಈಗ ನಾನು ಯಾವ ರೀತಿ ಅದನ್ನು ತಿಳ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನಾನು ಸ್ಕ್ರೀನ್ನ ಮೇಲೆ ಹೋಗಿ ತೋರಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನು ಗೊತ್ತಾಗಲ್ಲ. ಸುಮ್ಮನೆ ನೀವು ಪಾಸ್ಬುಕ್ ತಗೋಗಿ ಬ್ಯಾಂಕ್ಗೆ ಹಾಕೊಂಡು ಬರಬೇಕಾಗುತ್ತೆ. ಒಬ್ಬೊಬ್ರಿಗೆ SMS ಕೂಡ ಬರೋದಿಲ್ಲ, ಈ ಒಂದು gruha lakshmi ಹಣ ಬಂದಿದೆಯೋ ಬಂದಿಲ್ವೋ ಅಂತ. ಒಂದಷ್ಟು ಜನಕ್ಕೆ ಬರ್ಬೋದೇನೋ, ಒಂದಷ್ಟು ಜನಕ್ಕೆ SMS ಬರ್ತಾ ಇಲ್ಲ. ಆದ್ರಿಂದ ಈ ಒಂದು ಆ್ಯಪ್ ಅನ್ನ ನೀವು ಫೋನಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಎಷ್ಟನೇ ತಿಂಗಳು ಯಾವತ್ತು ಎಲ್ಲವನ್ನು ಕೂಡ ತೋರಿಸ್ಬಿಡುತ್ತೆ ಆ್ಯಪ್. ಈಗ ನಾನು ಹೋಗಿ ತೋರಿಸ್ತೀನಿ ನೋಡಿ. ಈ ಸ್ಟಾರ್ಟಿಂಗ್ ಇಂದ gruha lakshmi ಇಲ್ಲಿ ಗಂಟ ಬಂದಿರೋ ಹಣ ವಿತ್ ಡೇಟ್ ಸಮೇತ ತೋರಿಸುತ್ತೆ. ಬನ್ನಿ, ಈಗ ಯಾವ ರೀತಿ ಅಂತ ಆ ಒಂದು ಆ್ಯಪ್ ಯಾವುದು, ಯಾವ ರೀತಿ ನೀವು ಇನ್ಸ್ಟಾಲ್ ಮಾಡ್ಕೊಂಡು ಏನೇನು ಪ್ರೋಸೆಸ್ ಇದೆ ಅಂತ ತಿಳಿಸ್ತೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈಗ ನಾನು ಮೊದಲನೇದಾಗಿ ಏನು ಮಾಡ್ತೀನಪ್ಪ ಅಂದರೆ ನನ್ನ ಒಂದು ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಡ್ತೀನಿ. ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಂಡು ಇಲ್ಲಿ DBT Karnataka ಅಂತ ನೀವು ಸರ್ಚನ್ನು ಮಾಡಬೇಕಾಗುತ್ತೆ. DBT Karnataka ಅಂತ ನಾನು ಇಲ್ಲಿ ಸರ್ಚನ್ನು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, DBT Karnataka ಅಂತ ಸರ್ಚನ್ನು ಮಾಡಿ ಇಲ್ಲಿ ಸರ್ಚನ್ನು ಕೊಟ್ಟ ತಕ್ಷಣ ನಿಮಗೆ ಈ ರೀತಿ ಒಂದು ಆ್ಯಪು ತೋರಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಇಂಟರ್ಫೇಸು ನಿಮಗೆ ಇರುತ್ತೆ. DBT ನೇರ ನಗದು ವರ್ಗಾವಣೆ ಅಂತ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅನ್ನೋ ಒಂದು ಆ್ಯಪು ಗೌರ್ಮೆಂಟ್ ಅವ್ರದ್ದು ಲೋಗೋ ಇಂದ ಬಂದಿರುತ್ತೆ. ಈ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಾನೀಗ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಒಂದು ಆಧಾರ್ ಇನ್ಫಾರ್ಮೇಷನನ್ನು ಕೇಳುತ್ತೆ. ಆಧಾರ್ ನಂಬರ್ನ ನೀವು ಕೊಟ್ಬಿಟ್ಟು ಲಾಗಿನ್ ಆಗಬೇಕಾಗುತ್ತೆ. ಈಗ ನಾನು ತೋರಿಸ್ತೀನಿ. ಇಲ್ಲಿ ನಾನು ಆ್ಯಪ್ ಓಪನ್ ಮಾಡ್ಕೋತೀನಿ. ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ನಾನು ಈಗಾಗಲೇ ಲಾಗಿನ್ ಆಗಿದ್ದೀನಿ, ಆದ್ದರಿಂದ ನಂಗೆ ಈ ಥರ ತೋರಿಸ್ತಿದೆ. ಇಲ್ಲಾಂದರೆ ನೀವು ಮೊದಲನೇ ಸತಿ ಇದ್ರಾಗ ಈ ರೀತಿ ತೋರಿಸುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರು, ಯಾರ ಒಂದು gruha lakshmi ಹಣಕ್ಕೆ ನೀವು ಅರ್ಜಿ ಹಾಕಿರ್ತೀರ ಅವರ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ ಕೆಳಗಡೆ I agree ಅಂತ ಒಂದು ರೈಟ್ ಸಿಂಬಲನ್ನು ಕೊಟ್ಟು ಇಲ್ಲಿ ಗೆಟ್ OTP ಅನ್ನೋದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಗೆಟ್ OTP ಅನ್ನೋದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ನಿಮ್ಮ ಒಂದು ಲಿಂಕ್ ಇರುವಂಥ ಆಧಾರ್ ಕಾರ್ಡ್ ಫೋನ್, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಬ್ಯಾಂಕ್, ಸಾರಿ, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಮೊಬೈಲ್ ನಂಬರ್, ಮೊಬೈಲ್ಗೆ ಒಂದು OTP ಹೋಗಿರುತ್ತೆ. ಆ ಒಂದು OTPನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಎಂಟರ್ ಮಾಡಿದ ನಂತರ ನಿಮಗೆ ಒಂದು MPIN ಕೇಳುತ್ತೆ. MPIN ಅಂದರೆ ಸೆಕ್ಯೂರಿಟಿ ಪಿನ್ನನ್ನು ನಿಮಗೆ ಕೇಳುತ್ತೆ. ಸೆಕ್ಯೂರಿಟಿ ಪಿನ್ನನ್ನು ನೀವು ಕ್ರಿಯೇಟ್ ಮಾಡಿಕೊಂಡು 4 ಡಿಜಿಟ್ನ ಪಿನ್ನನ್ನು ನೀವು ಇಟ್ಕೋಬೇಕಾಗುತ್ತೆ. ಪ್ರತಿ ಸತಿ ಲಾಗಿನ್ ಆಗಬೇಕಾದ್ರೆ ಈ ಒಂದು 4 ಪಿನ್ನನ್ನು ಹಾಕಿ ಲಾಗಿನ್ ಆಗಬೇಕಾಗುತ್ತೆ. ಆದ್ದರಿಂದ ನೀವು ಮಾಮೂಲಿ ಫೋನ್ಪೇಲಿ ಯಾವ ರೀತಿ ಲಾಗಿನ್ ಆಗ್ತೀರಾ ಅದೇ ರೀತಿ ಇಲ್ಲೂ ಕೂಡ ಲಾಗಿನ್ ಆಗಬೇಕಾಗುತ್ತೆ MPIN ಬಳಸೋ ಮುಖಾಂತರ. ಈಗ ನಾನು ಇಲ್ಲಿ ಲಾಗಿನ್ ಆಗ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾನು MPIN ಹಾಕಿ ಲಾಗಿನ್ ಆಗ್ತೀನಿ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಆ್ಯಪ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ, ಲಾಗಿನ್ ಆಗಿದ್ದೀನಿ. ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ ಪೇಮೆಂಟ್ಸ್ ಅಂತ ತೋರಿಸ್ತಿದೆಯಲ್ಲ, ಇಲ್ಲಿ ನಿಮಗೆ gruha lakshmi ತೋರಿಸ್ತಿದೆ, ಅನ್ನಭಾಗ್ಯ ತೋರಿಸ್ತಿದೆ, ಪಿಂಚಿನ್ ಇದ್ದರೆ ಪಿಂಚಿನು, ಏನು ಈ ಒಂದು ಆಧಾರ್ ಕಾರ್ಡಲ್ಲಿ ಇದ್ದಾರೆ, ಏನೊಂದು ಬೆನಿಫಿಟ್ ಪಡಿತಾ ಇದ್ದಾರೆ ಈ ಒಂದು ಆಧಾರ್ ಕಾರ್ಡ್ ಅವರು, ಅದೆಲ್ಲವನ್ನು ಕೂಡ ತೋರಿಸ್ತಿದೆ. ಇಲ್ಲಿ ನೋಡ್ತಾ ಇರ್ಬೋದು, gruha lakshmi ಮೇಲೆ ನೀವು ಕ್ಲಿಕ್ಕನ್ನು ಮಾಡಿಕೊಂಡ್ರೆ ನಿಮಗೆ gruha lakshmi ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ್ರೆ ಏನೊಂದು ಎಷ್ಟು ಅಮೌಂಟ್ ಬಂದಿದೆ ಅಂತ ಎಲ್ಲವನ್ನು ಕೂಡ ತೋರಿಸ್ತಾ ಇದೆ. ನೀವು ಎಲ್ಲ ಒಂದು ಹಣ ಏನೊಂದು ಇಲ್ಲಿ ಗಂಟ gruha lakshmi ಬಂದಿದೆ ಎಲ್ಲವನ್ನು ಕೂಡ ಇಲ್ಲೇ ತಿಳ್ಕೊಬೋದಾಗಿರುತ್ತೆ. ಇಲ್ಲಿ 2000 ಫಸ್ಟು ಯಾವಾಗ ಬಂದಿದೆ, ಎರಡನೇ ತಿಂಗಳು 2ನೇ ತಾರೀಕು 9ನೇ ತಿಂಗಳಲ್ಲಿ ಬಂದಿದೆ ಮೊದಲನೇ ಕಂತು. ಇನ್ನು 17ನೇ ತಾರೀಕು 10ನೇ ತಿಂಗಳಲ್ಲಿ ಎರಡನೇ ಕಂತು ಬಂದಿದೆ. ಇನ್ನು 13ನೇ ತಾರೀಕು 11ನೇ ತಿಂಗಳಲ್ಲಿ ಮೂರನೇ ಕಂತು, ಹಂಗೆ 3ನೇ ತಿಂಗಳು 1ನೇ ತಾರೀಕಲ್ಲಿ 4, 13ನೇ ತಾರೀಕು 1ನೇ ತಿಂಗಳಲ್ಲಿ 5ನೇ ಕಂತು, 14 2ನೇ ತಿಂಗಳಲ್ಲಿ 2024ರಲ್ಲಿ 6ನೇ ಕಂತು 2000 ರೂಪಾಯಿ ಬಂದಿದೆ. ಜೊತೆಗೆ 23 3ನೇ ತಿಂಗಳಲ್ಲಿ 2024ರಲ್ಲಿ 7ನೇ ಕಂತಿನ ಹಣ ಬಂದಿದೆ ಫ್ರೆಂಡ್ಸ್. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಯಾವ ಒಂದು bank holder name, account holder name ಹಾಗೂ ಅವರ ಒಂದು ಬ್ಯಾಂಕ್ ನಂಬರು ಇದಿಷ್ಟನ್ನು ಕೂಡ ತೋರಿಸುತ್ತೆ ಫ್ರೆಂಡ್ಸ್. ಇದಿಷ್ಟು gruha lakshmi ಯಾವ ರೀತಿ ಚೆಕ್ ಮಾಡೋದು ಅಂತ ಆಯಿತು. ಈಗ ಅನ್ನಭಾಗ್ಯನ ನೋಡೋಣ. ಅನ್ನಭಾಗ್ಯ ಅನ್ನೋದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ್ರೆ ಅನ್ನಭಾಗ್ಯನೂ ಅಷ್ಟೇ ಎಷ್ಟು ದುಡ್ಡು ಬಂದಿದೆ, 1 2 3 4 5 6 7 8 8 ಕಂತಿನ ಹಣನೂ ಕೂಡ ಬಂದಿದೆ. ಡೇಟು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ ನಿಮ್ಮ ಒಂದು account number, account bank name, holder name, bank holder ನೇಮನ್ನು ಕೂಡ ತೋರಿಸುತ್ತೆ ಫ್ರೆಂಡ್ಸ್. ಇನ್ನು ಈ ಒಂದು ಪಿಂಚಿನ್ನು ಕೂಡ ಇದ್ದರೆ ನಿಮ್ಮ ಒಂದು ಪಿಂಚಿನ್ ಏನಾದ್ರು ತಗೋತಿದ್ರೆ ಅದನ್ನು ಕೂಡ ತೋರಿಸುತ್ತೆ. ಇಲ್ಲಿ ಪಿಂಚಿನ ಒಂದು ಇದನ್ನು ಕೂಡ ತೋರಿಸ್ತಾ ಇದೆ. ಇಲ್ಲಿ ಇವ್ರಿಗೆ 800 ರೂಪಾಯಿ ಪಿಂಚಿನು ಕೂಡ ಬರ್ತಿದೆ ಈ ಒಂದು ಆಧಾರ್ ಕಾರ್ಡ್ ಇರೋರಿಗೆ. ಇದನ್ನು ಕೂಡ ತೋರಿಸುತ್ತೆ, ಯಾವಾಗ ಬಂತು, ಯಾವಾಗ ಯಾವ ಒಂದು ಡೇಟಲ್ಲಿ ಬಂದಿದೆ ಪಿಂಚಿನು ಅಂತ ಕೂಡ ತೋರಿಸುತ್ತೆ ಫ್ರೆಂಡ್ಸ್. ಇನ್ನು ಇದಿಷ್ಟು ಆ್ಯಪು ನೀವು ಯೂಸ್ ಮಾಡ್ಕೋಬೋದು. ನೀವು ಇಲ್ಲಿ ಬೆನಿಫಿಷಿಯರಿ ಇಲ್ಲಿ ನೋಡ್ಬೋದು, ಆಧಾರ್ ಸೀಡಿಂಗನ್ನು ಕೂಡ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇನ್ನು ಆಧಾರ್ ಸೀಡಿಂಗ್ ಚೆಕ್ ಮಾಡಿದ ನಂತರ ಇಲ್ಲಿ ಲಾಗೌಟ್ ಕೊಟ್ಟರೆ ಲಾಗೌಟ್ ಆಗುತ್ತೆ. ನಂತರ ಇಲ್ಲಿ ನೀವು ಬೆನಿಫಿಷಿಯರಿ ಎಷ್ಟು ಜನದ ಬೇಕಾದರೂ ಸೇರಿಸ್ಕೋಬೋದಾಗಿರುತ್ತೆ. ಇಲ್ಲಿ ನೀವು ನ್ಯೂ ಯೂಸರ್ ಅಂತ ಕ್ಲಿಕ್ ಮಾಡಿ ಬೆನಿಫಿಷಿಯರಿನ ಆ್ಯಡ್ ಮಾಡ್ಕೋಬೋದು. ಇದಿಷ್ಟು ಯೂಸ್ಫುಲ್ ಆಗಿರುವಂಥ ಈ ಒಂದು ಅನ್ನಭಾಗ್ಯ ಮತ್ತು gruha lakshmi ಯಾವ ರೀತಿ ಚೆಕ್ ಮಾಡೋದು ಅಂತ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನೀವು ಅನ್ನಭಾಗ್ಯ ಮತ್ತು gruha lakshmi ಯೋಜನೆನ ನಿಮ್ಮ ಒಂದು ಮೊಬೈಲಲ್ಲೇ ಬರೀ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ OTPನ ಎಂಟರ್ ಮಾಡೋದ್ರ ಮೂಲಕ ಯಾವ ರೀತಿ ಈಸಿಯಾಗಿ ಮೊಬೈಲಲ್ಲೇ ತಿಳ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಕೇಸ್ ನಿಮಗೆ ಮೆಸೇಜ್ ಬರ್ತಾ ಇಲ್ಲ ಬ್ಯಾಂಕಿಂದ, ನೀವು ಬ್ಯಾಂಕಿಗೆ ತಗೋಗಿ ಪಾಸ್ಬುಕ್ಕನ್ನು ಹಾಕಬೇಕು ಅಂತ ಏನಾದ್ರು ತುಂಬ ಕಷ್ಟ ಆಗ್ತಿದ್ರೆ ಈ ರೀತಿ ನೀವು ಆರಾಮಾಗಿ ಮೊಬೈಲಲ್ಲೇ ತೋರಿಸುತ್ತೆ. ನಿಮ್ಮ ದುಡ್ಡು ನಿಮ್ಮ ಅಕೌಂಟಿಗೆ ಬಂದ ತಕ್ಷಣ ಇಲ್ಲಿ ನಿಮಗೆ ಆ್ಯಪಲ್ಲಿ ತೋರಿಸ್ಬಿಡುತ್ತೆ. ಆ್ಯಪಲ್ಲಿ ನಿಮಗೆ ಇಷ್ಟನೇ ತಾರೀಕು ದುಡ್ಡು ಬಂದ ತಕ್ಷಣ ಇನ್ ಕೇಸ್ ನಿಮ್ಮ ಮೊಬೈಲು ಬ್ಯಾಂಕಿಂದ ಮೆಸೇಜ್ ಬರ್ದೇ ಇದ್ರು ಮೊಬೈಲ್ಗೆ, ಇಲ್ಲಿ ಈ ಒಂದು ಆ್ಯಪ್ ಅಲ್ಲಿ ನೀವು ಚೆಕ್ ಮಾಡಿದ್ರೆ ಅನ್ನಭಾಗ್ಯ, gruha lakshmi, ಇನ್ ಕೇಸ್ ಪಿಂಚಿನ್ ತಗೋತಿದ್ರು ಯಾವೆಲ್ಲ ಬೆನಿಫಿಟ್ ಅನ್ನ ತಗೋತಾ ಇದ್ದೀರಾ ಗೌರ್ಮೆಂಟ್ ಇಂದ, ಅದೆಲ್ಲವನ್ನು ಕೂಡ ಈ ಒಂದು ಒಂದೇ ಆಪ್ ಅಲ್ಲಿ ತೋರಿಸುತ್ತೆ. ನೀವು 10 ತರದ ಯೋಜನೆಯಲ್ಲೂ ದುಡ್ಡು ತಗೋತಿದ್ರೆ 10 ತರ ಯೋಜನೆನೂ ಒಟ್ಟಿಗೆ ಈ ಒಂದು ಆಪ್ ಅಲ್ಲಿ ನೋಡ್ಕೋಬಹುದು. ಈಗ ನಾನ್ ಚೆಕ್ ಮಾಡಿದಂತ ಆಧಾರ್ ಕಾರ್ಡ್ ನಂಬರ್ ಅಲ್ಲಿ ಅವರು 3 ಯೋಜನೆ ತಗೋತಾ ಇದ್ದಾರೆ, gruha lakshmi, ಅನ್ನಭಾಗ್ಯ ಜೊತೆಗೆ ಪಿಂಚಿನ್ ಯೋಜನೆನ ತಗೋತಾ ಇದ್ದಾರೆ. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಅನ್ನ ಮಾಡಿ. ದಯವಿಟ್ಟು ನಿಮ್ಗೆ ಯೂಸ್ ಆಗಿಲ್ಲ ಅಂದ್ರೂ ಕೂಡ ನಿಮ್ಮ ಒಂದು ಫ್ಯಾಮಿಲಿ, ನಿಮ್ಮ ಒಂದು ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಪಾಪ ಬ್ಯಾಂಕಿಗೆ ಹೋಗಿ ಎಷ್ಟೊಂದ್ ಸತಿ ಚೆಕ್ ಅನ್ನ ಮಾಡಿಸ್ತಿರ್ತಾರೆ, ಅದೆಲ್ಲ ಒಂದ್ ಸ್ವಲ್ಪ ಬ್ಯಾಂಕಲ್ಲಿ ಕೂಡ ರಶ್ ಇರುತ್ತೆ, ಆ ಒಂದು ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಈ ರೀತಿ ಆರಾಮಾಗಿ ಫೋನಲ್ಲೇ ನೀವು ನೋಡ್ಕೋಬಹುದು, ಬ್ಯಾಂಕಿಗೆ ಹೋಗ್ದಂತೆ. ಬಂದಿದ್ರೆ ನೀವು ಆರಾಮಾಗಿ ಬ್ಯಾಂಕ್ ಹೋಗಿ ತಗೋಬೋದಾಗಿರುತ್ತೆ. ಅದಕ್ಕೆ ನೀವೇನಂತೀರ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ಇನ್ಫಾರ್ಮೇಶನ್ ಜೊತೆ ಫ್ರೆಂಡ್ಸ್.